ನಾನು ಮಾತಲ್ಲಿ ಕಡಿಮೆ ಕೆಲಸದಲ್ಲಿ ಜಾಸ್ತಿ ಏನೇ ಆದರೂ ಈ ರಾಯಭಾಗಕ್ಕೆ ಮೊದಲನೇ ಸತಿ ನಾನು ಬರ್ತಾ ಇರೋದು ಬಹಳ ಸಂತೋಷ ಇದಕ್ಕೆ ಕ್ರೆಡಿಟ್ ಹೋಗಬೇಕಾಗಿರೋದು ಪಲ್ಲವಿ ಅವ್ರಿಗೆ ಯಾಕಂದರೆ ಅವರು ನನಗೆ ನನಗೆ ಹೇಳದೇ ಹೋಗಿದ್ದರೆ ಇವ್ರಿಗೆ ನಾನು ಬರ್ತಿರ್ಲಿಲ್ವೇನೋ ಬಟ್ ಅವರು ನನಗೆ ಹೇಳಿದ್ರು ರಾಯಭಾಗ ತುಂಬ ಚೆನ್ನಾಗಿ ಫಂಕ್ಷನ್ಸ್ ಮಾಡ್ತಾರೆ ಹಾಗೂ ನಿಮಗೆಲ್ಲ ನಿಮ್ಮ ಮೆಚ್ಚಿನ ಫ್ಯಾನ್ಸ್ಗಳು ರಾಯಭಾಗದಲ್ಲಿದ್ದಾರೆ ದಯವಿಟ್ಟು ಬನ್ನಿ ಅಂತ ಹೇಳಿದ್ರು ಅವ್ರು ಕರೆಗೊಟ್ಟಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ ಹಾಗೂ ರಾಜಕೀಯದ ಅರುಣ್ ಸಾಗರ್ ಅವರಿಗೆ ನಮಸ್ಕಾರಗಳು ಅವ್ರಿಗೂ ಧನ್ಯವಾದಗಳು ನಾನು ರಾಯಭಾರ ಕರೆಸಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಸರ್ ನಾನು ಇಲ್ಲಿ ಝೀ ಕನ್ನಡದವರು ಹಾಡು ಹೇಳಿದ್ದಾರೆ ಹಾಗೂ ಬಹಳಷ್ಟು ಕಲಾವಿದರು ಇಲ್ಲಿದ್ದಾರೆ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ದಾರೆ ಅಂದರೆ ನಂಗೆ ಭಾಳ ಆಯಿತು ಝೀ ಕನ್ನಡದಲ್ಲಿ ಸ್ಪರ್ಧಿಯಾಗಿ ಕೂಡ ಬಂದಿದ್ದಾರೆ ಸರಿಗಮ ಅಲ್ಲಿ ತುಂಬ ಖುಷಿಯಾಯಿತು ನಾನು ಏನು ಮಾತಾಡಲಿ ನನಗೆ ಹಾಡು ಬರುತ್ತೆ ಒಂದು ಎರಡು ಹಾ ಎರಡು ಲಾಯ್ ಎರಡು ಲೈನ್ ಹಾಡು ಹೇಳ್ಬಿಟ್ಟು ನಾನು ಕುತ್ಕೋತೀನಿ ಯಾಕೆಂದರೆ ನನ್ನ ಮಾತು ಅಷ್ಟು ಚೆನ್ನಾಗಿ ಬರೋದಿಲ್ಲ ಥ್ಯಾಂಕ್ ಯು ಸೋ ಮಚ್ ಈ ರಾಯಭಾರಿ ಕಾರ್ಯಕ್ರಮಕ್ಕೆ ನಾನು ಕರೆಸಿ ಇದಕ್ಕೆ ಬಹಳ ಧನ್ಯವಾದಗಳು ಒಂದು ಒಂದು ಎರಡು ಸಾಲ ಹಾಡು ಹೇಳ್ತೀನಿ ಬಾಳ ಬಂಗಾರ ನೀನು ಹಣ್ಣೆಯ സിംഗരീനോ നിന്ന കൈലാഡോ ബംബെ നൈ നോംബെ നാനോ തന്നാനോ ദാനോ താനോ തന്നാനോ താനോ താനോ തന്നാനോ ദാനോ താനോ തന്നാനോ താനോ നാന ബോംബെ നാന அணைய சிங்கார நீ கைலாடோம் நானே நானும் தமிழர உதேசி